ಒಂದ್ ನಿಮಿಷ ಕೇಳಿ.
ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ.
ಅದೇ ವ್ಯಕ್ತಿ ನಿಂದನೆ ಮಾಡ್ತಾ ಇಲ್ಲ ನಾನು.
ಇದೆ, ಇದನ್ನು ತನಿಖೆ ಆಗಬೇಕು ಅಂತ ತಿಳ್ಕೊಂಡು ನಾವು ಎಸ್ ಪಿ ಅವರಿಗೆ, ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟರು. ಇದುವರೆಗೂ ಆ ಕಂಪ್ಲೇಂಟು ಸ್ವೀಕಾರ ಆಗಿಲ್ಲ.
ಚಿಕ್ಕಬಳ್ಳಾಪುರ ತಾಲೂಕಿನ ಸ್ಕಂದಗಿರಿ ತಪ್ಪಲಿನಲ್ಲಿರುವ ಓಂಕಾರ ಜ್ಯೋತಿ ಮಠ ಟ್ರಸ್ಟ್ ಆಸ್ತಿ ಕಬಳಿಸಲು ಮಾಜಿ ಕಾರ್ಪೋರೇಟರ್ ಲಕ್ಷ್ಮೀನಾರಾಯಣ ಮತ್ತು ಸಹಚರರು ವ್ಯವಸ್ಥಿತ ಷಡ್ಯಂತ್ರ ನಡೆಸುತ್ತಿದ್ದಾರೆ ಎಂದು ಮಠದ ಅಧ್ಯಕ್ಷ ಉಮಾ ಮಹೇಶ್ವರ ಸ್ವಾಮೀಜಿ ಗಂಭೀರ ಆರೋಪ ಮಾಡಿದ್ದಾರೆ. ಜನವರಿ ಹತ್ತರಂದು ನೂರಾರು ಮಂದಿ ಮಠಕ್ಕೆ ದಾಳಿ ಮಾಡಿ ಸ್ವಾಮೀಜಿಗಳ ಮೇಲೆ ಹಲ್ಲೆ ನಡೆಸಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಮಠದಿಂದ ಒಕ್ಕಲೆಬ್ಬಿಸಲು ಯತ್ನಿಸಿದ್ದಾರೆ. ಈ ಕುರಿತು ಪೊಲೀಸರಿಗೆ ದೂರು ನೀಡಿದರೂ ಇದುವರೆಗೆ ಯಾವುದೇ ಕಾನೂನು ಕ್ರಮ ಜರುಗಿಲ್ಲ ಎನ್ನಲಾಗಿದೆ. ಇದಕ್ಕೂ ಮುನ್ನ ಡಿಸೆಂಬರ್ ಹದಿನೇಳರಂದು ಕೊಲೆ ಬೆದರಿಕೆ ಕೂಡ ನೀಡಲಾಗಿತ್ತು. ಇಪ್ಪತ್ತಾರು ವರ್ಷಗಳ ಹಿಂದೆ ಖರೀದಿಸಿದ ಜಮೀನಿನಲ್ಲಿ ಮಠ ಸ್ಥಾಪನೆಯಾಗಿದ್ದು, ಈಗ ಅನ್ಯರು ಸುಳ್ಳು ಹಕ್ಕು ಹೇಳಿಕೆ ಮಾಡುತ್ತಿದ್ದಾರೆ ಎಂದು ಸ್ವಾಮೀಜಿ ತಿಳಿಸಿದ್ದಾರೆ. ಪೊಲೀಸರು ಕ್ರಮ ಕೈಗೊಳ್ಳದಿದ್ದರೆ ಮಾನವ ಹಕ್ಕುಗಳ ಆಯೋಗ ಹಾಗೂ ನ್ಯಾಯಾಲಯದ ಮೆಟ್ಟಿಲೇರಲಾಗುವುದು ಎಂದು ಎಚ್ಚರಿಕೆ ನೀಡಿದ್ದಾರೆ.
ನಾನು ಡಾಕ್ಟರ್ ಆರೂಢ ಭಾರತಿ ಸ್ವಾಮೀಜಿ, ರಾಮವಳ್ಳಿ ಸಿದ್ಧಾರೂಢ ಮಿಷನ್ನ ಅಧ್ಯಕ್ಷ. ಸ್ವಾಮೀಜಿಯವರು ಈ ಕಾ ಕಾಳವಾರ ಅಂತ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಓಂಕಾರ ಮಠ, ಇದನ್ನು ಸ್ಥಾಪನೆ ಮಾಡಿದವರು ಮರಿಯಪ್ಪ ಸ್ವಾಮಿಗಳು. ಅವರು ಮೊದಲು ಹುಳಿಮಾವದಲ್ಲಿದ್ದರು, ಆವಾಗಲಿಂದ ನನ್ನ ಪರಿಚಯ. ಅವರು ಸ್ವಂತ ದುಡ್ಡಿನಲ್ಲಿ ಈ ಕಳವಾರ ಗ್ರಾಮದಲ್ಲಿ ಎರಡು ಜಮೀನು ತೆಗೆದ್ರು, ಒಂದು ಎಕರೆ ಆರು ಗುಂಟೆ ಅಂತೆ, ಟೋಟಲ್ ಎರಡು ಎಕರೆ ಹನ್ನೆರಡು ಗುಂಟೆ ಜಮೀನು ಅದು. ಎರಡು ಸಾವಿರ ಇಸ್ವಿಯಲ್ಲಿ ಕ ಸ್ವಯಾರ್ಜಿತ ಹಣದಿಂದ ಖರೀದಿ ಮಾಡಿ ಎರಡು ಸಾವಿರದ ಎರಡರಲ್ಲಿ ಅಲ್ಲಿ ಮಠ ಕಟ್ಟಿ ಉದ್ಘಾಟನೆ ಮಾಡಿದರು. ಎರಡು ಸಾವಿರದ ಹನ್ನೆರಡರಲ್ಲಿ ದೈವಾಧೀನರಾದರು. ಅವ್ರು ದೈವಾಧೀನರಾದ ನಂತರ ಅವ್ರ ಪ್ರಾಪರ್ಟಿಯನ್ನು ಭೌತಿಕ ಖಾತೆ ಮೂಲಕ ಅವರ ಧರ್ಮಪತ್ನಿ ಜಯಮ್ಮನವ್ರಿಗೆ ಬಂತು. ಇವ್ರಿಗೆ ಯಾರು ಮಕ್ಕಳಿಲ್ಲ, ಅಧ್ಯಾತ್ಮ ಜೀವನ ನಡೆಸಿರ್ತಕ್ಕಂಥವ್ರು. ವಯಸ್ಸಾಗಿತ್ತು, ಸ್ವಾಮೀಜಿಗಳ ಪರಿಚಯ ಆಗಿದ್ದರಿಂದ ಇವ್ರು ಕರೆಸ್ಕೊಂಡು ಮಠಕ್ಕೆ ಅಧಿಪತಿಗಳ ಥರ ನೋಡ್ಕೊಂಡಿದ್ದಾರೆ. ಸ್ವಾಮೀಜಿ ಈಗಾಗಲೇ ಹೇಳಿದ ಪ್ರಕಾರ ನಿನ್ನ ಹೆಸರಲ್ಲೇ ಮಾಡ್ಕೋ ಅಂದಾಗ ಸ್ವಾಮೀಜಿ ಒಪ್ಪಿಲ್ಲ. ಪಬ್ಲಿಕ್ ಚಾರಿಟೇಬಲ್ ರಿಲಿಜಿಯಸ್ ಮತ್ತು ಪಬ್ಲಿಕ್ ಚಾರಿಟೇಬಲ್ ಟ್ರಸ್ಟ್ ರಿಜಿಸ್ಟರ್ ಮಾಡಿ ಆ ಟ್ರಸ್ಟ್ಗೆ ಈ ಪ್ರಾಪರ್ಟಿ.
ಕರ್ನಾಟಕ ಇದರ ರಾಜ್ಯ ಮಹಿಳಾ ಅಧ್ಯಕ್ಷೆಯಾಗಿದ್ದೇನೆ, ರಮಿತಾ ಸೂರ್ಯವಂಶಿ ಅಂತ. ಹತ್ತನೇ ತಾರೀಕಿನ ದಿನ ಸ್ವಾಮೀಜಿಯವರ ಹುಟ್ಟುಹಬ್ಬ ಆಚರಣೆಗೆ ಮಠಕ್ಕೆ ಕರೆದಿದ್ರು. ಅಲ್ಲಿ ಔ ಅನೌಪಚಾರಿಕವಾಗಿ ಮಾತಾಡ್ತಾ ಇರುವಾಗ ಒಂದು ನೂರೈವತ್ತು ಜನ ದಿಢೀರಾಗಿ ಒಂದು ಗುಂಪು ಘರ್ಷಣೆಯಲ್ಲಿ ಬರ್ತಾರೆ. ಬಂದಾಗ ಮೊದಲಿಗಾಗಿ ಇದ್ದಂಥದ್ದು ವಿ ವಿ ಟು ಸೂರ್ಯ ಅಂತ ಹೇಳಿ ಇವರು ವೆಬ್ ಚಾನೆಲ್ಗಳನ್ನು ನಡೆಸ್ತಾ ಇದ್ದಾರೆ. ಅಲ್ಲದೆ ಮಾಧ್ಯಮದಲ್ಲಿ ಕೂಡ ತಮ್ಮ ಕೆಟ್ಟ ಹೆಸ್ ಈ ಕೆಟ್ಟ ಭಾವನೆಗಳನ್ನು ಇಟ್ಕೊಂಡೇ ಆ ಒಳಗೆ ದಿಢೀರಾಗಿ ಒಳಗೆ ಬರ್ತಾರೆ. ಒಳಗೆ ಬಂದ ಕೂಡಲೇ ಕೂಡ ನಾವು ಅವರನ್ನು ಎಂಕ್ವೈರಿ ಮಾಡ್ತೇವೆ, ನಿಮ್ಮ I D card ಎಲ್ಲಿದೆ ಅಥವಾ ನೀವು ಯಾರು ಅಂತ. ನಮ್ಮನ್ನೆಲ್ಲ ತಳ್ಳಿಕೊಂಡು ನೇರವಾಗಿ ಮಠದ ಒಳಗೆ ಹೋಗ್ತಾರೆ. ಒಂದು ಮಠ ಹೇಳಿದ್ರೆ ಶ್ರದ್ಧಾ ಕೇಂದ್ರ, ಹಿಂದೂಗಳ ಶ್ರದ್ಧಾ ಕೇಂದ್ರ. ಅಲ್ಲಿಗೆ ಚಪ್ಪಲ್ ಸಮೇತವಾಗಿ ಬರ್ತಾರೆ. ಈ ಪಾದರಕ್ಷೆಗಳನ್ನು ತೆಗೆದಿಡ್ಬೇಕು ಅಂತ ಹೇಳುವಂತ ಒಂದು ಸಣ್ಣ ಮನಸ್ಥಿತಿಗಳು ಕೂಡ ಅವರಲ್ಲಿರಲಿಲ್ಲ. ಅಲ್ಲಿ ಬಂದಾಗ ಸ್ವಾಮೀಜಿಯವರನ್ನು ದಿಢೀರಾಗಿ ಆ ಅವರ ಪ್ರಶ್ನೆಗಳ ಸುರಿಮಳೆಗಳನ್ನು ಸುರಿತಾರೆ. ಅವರಿಗೆ ಪ್ರಶ್ನೆಗಳನ್ನು ಕೇಳುವಂತ ಅಧಿಕೃತವಾದಂತಹ ರೈಟ್ಸ್ ಕೊಟ್ಟವರು ಯಾರು ಅಂತ. ಸ್ವಾಮೀಜಿಗಳು ನನ್ಗೆ ಯಾವುದಕ್ಕೂ ಉತ್ತರ ನೀಡ್ಲಿಕ್ಕಾಗುದಿಲ್ಲ ಅಂತ ಹೇಳಿ ಕೋಣೆಯೊಳಗೆ ಹೋದಾಗ ಕೋಣೆಯನ್ನು ಒದ್ದು ಆ ನಾಲ್ಕೈದು ಜನ ಅವರ ಮೇಲೆ ಹಲ್ಲೆ ಮಾಡಿಕೊಂಡು ಅವರನ್ನು
ದರು.
ಭಾರತಿ ಸ್ವಾಮೀಜಿ, ರಾಮವಳ್ಳಿ ಸಿದ್ಧಾರೂಢ ಮಿಷನ್ನ ಅಧ್ಯಕ್ಷ. ಈಗ ಚಿಕ್ಕಮಗಳೂರು ಚಿಕ್ಕಬಳ್ಳಾಪುರ ಜಿಲ್ಲೆಯ ಕಳವಾರ ಗ್ರಾಮದಲ್ಲಿ ಓಂಕಾರ ಜ್ಯೋತಿ ಮಠ ಇದೆ. ಆ ಮಠದ ಅಧಿಪತಿಗಳು ಉಮಾಮಹೇಶ್ವರ ಸ್ವಾಮೀಜಿಗಳು. ಈ ತಿಂಗಳ ಹತ್ತನೇ ತಾರೀಕು ಸ್ವಾಮೀಜಿಗಳವರ ಹುಟ್ಟಹಬ್ಬ ಇತ್ತು. ನಾವೆಲ್ಲ ಅವರಿಗೆ ಶುಭಾಶಯ ಹೇಳಲಿಕ್ಕೆ ಸೇರಿದ್ದೆವು. ಇದ್ದಕ್ಕಿದ್ದಂತೆ ಸುಮಾರು ನೂರರಿಂದ ನೂರೈವತ್ತು ಜನರು ದಾಳಿ ಮಾಡಿ ಸ್ವಾಮೀಜಿಗಳ ಮೇಲೆ ಹಲ್ಲೆ ಮಾಡಿ, ಈಗ ಮಹಿಳೆಯರ ಅಮ್ಮ ಅಕ್ಕನವರ ಮೇಲೆ ಕೂಡ ಅವಾಚ್ಯ ಶಬ್ದದಿಂದ ನಿಂದಿಸಿ, ನಮ್ಮೆಲ್ಲರನ್ನೂ ಕೂಡ ನಿಂದಿಸಿ ಒತ್ತಾಯಪೂರ್ವಕವಾಗಿ ಅವರ ಹೆಬ್ಬೆಟ್ಟಿನ ಸಹಿಯನ್ನು ತಗೊಂಡು ಏನೇನೋ ಬರೆಸ್ಕೊಂಡಿದ್ದಾರೆ. ಅಂದರೆ ಇದರ ಉದ್ದೇಶ ಏನು ಅಂದರೆ, ಈ ಈ ಮಠಕ್ಕೆ ಎರಡು ಎಕರೆ ಹನ್ನೆರಡು ಗುಂಟೆ ಜಮೀನಿದೆ. ಇದು ಬೆಲೆ ಬಾಳ್ತಕ್ಕಂಥದ್ದು. ಈ ಪ್ರಾಪರ್ಟಿಯನ್ನು ಕಬಳಿಸ್ಬೇಕು ಅಂತಕ್ಕಂಥದ್ದು. ಇಲ್ಲಿ ಹುಳಿಮಾವಿನಲ್ಲಿರ್ತಕ್ಕಂಥ ವಕೀಲರಾಗಿರ್ತಕ್ಕಂಥ ಪಾರ್ಥಸಾರಥಿ ಮತ್ತು ಆ ಹುಳಿಮಾವಿನ ಮಾಜಿ ಕೌನ್ಸಿಲರ್ ಆಗಿರ್ತಕ್ಕಂಥ ಲಕ್ಷ್ಮೀನಾರಾಯಣ ಅವರು, ಇವರಿಬ್ಬರು ಈ ಷಡ್ಯಂತ್ರವನ್ನು ಮಾಡಿ ಆಸ್ತಿಯನ್ನು ಕಬಳಿಸ್ಲಿಕ್ಕೆ ಇದನ್ನು ಮಾಡಿದ್ದಾರೆ, ನಡೆಸಿದ್ದಾರೆ, ಈ ದೌರ್ಜನ್ಯವನ್ನು ನಡೆಸಿದ್ದಾರೆ. ಸ್ವಾಮೀಜಿ ಅವರು ಹಾಸ್ಪಿಟಲೈಸ್ ಆದ್ದರಿಂದ ಅವರು ಚಿಕಿತ್ಸೆಗೆ ಹೊರಗಡೆಗಿದ್ದರು. ಇದ್ದಕ್ಕಿದ್ದಂತೆ ಹದಿನೇಳನೇ ತಾರೀಕಿಗೆ ಅಮ್ಮ ದೈವಾಧೀನರಾಗಿದ್ದಾರೆ, ಜಯಮ್ಮ. ಇದರ ಇದು ಒಂದು ಅಸಹಜ ಸಾವು. ಈ ಸಾವಿನ ಹಿಂದೆ ಈ ಷಡ್ಯಂತ್ರ ಹೆಣದಂಥವರ ಕೈವಾಡ ಇದೆ. ಆದ್ದರಿಂದ ಇದರ ಮೇಲೆ ಕಾನೂನಿನ ಕ್ರಮ ತೆಗೆದುಕೊಳ್ಬೇಕು. ಈ ಸ್ವಾಮೀಜಿಯವರ ಮೇಲೆ ಈ ಹತ್ತನೇ ತಾರೀಕಿಗೆ ಹಲ್ಲೆ ಆಗೋಕ್ಕಿಂತ ಮೊದಲು ಕೂಡ ಡಿಸೆಂಬರ್ ಹದಿನೇಳನೇ ತಾರೀಕು ಪಾರ್ಥಸಾರಥಿ ಮತ್ತು ಲಕ್ಷ್ಮೀನಾರಾಯಣ ಆಶ್ರಮಕ್ಕೆ ಬಂದು ಸ್ವಾಮೀಜಿಯವರ ಮೇಲೆ ನೇರವಾಗಿ ಅಟ್ಯಾಕ್ ಮಾಡಲಿಕ್ಕೆ ಹೋಗಿದ್ದಾರೆ. ಅವಾಚ್ಯ ಶಬ್ದದಿಂದ ನಿಂದಿಸಿದ್ದಾರೆ. ಅದಕ್ಕೆಲ್ಲ ರೆಕಾರ್ಡ್ಸ್ ಇದೆ. ಆವತ್ತಿನ ದಿನವೂ ಸ್ವಾಮೀಜಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಎಫ್ ಐ ಆರ್ ಆಗಿಲ್ಲ, ಬರೀ ಎನ್ ಸಿ ಆರ್ ಮಾಡಿದ್ದಾರೆ. ಹಲ್ಲೆ ನಡೆದಿರ್ತಕ್ಕಂಥ ದಿವಸನೂ ಕಂಪ್ಲೇಂಟ್ ಆಗಿದೆ, ಇನ್ನೂ ಇದುವರೆಗೂ ಎಫ್ ಐ ಆರ್ ಆಗಿಲ್ಲ. ಅಮ್ಮ ದೈವಾಧೀನರಾದ ನಂತರ ಅಸಹಜ ಸಾವಿನ ದೂರನ್ನು ಕೊಡಲಿಕ್ಕೆ ಹೋಗಿದ್ದೇವೆ, ಅದರ ಮೇಲೆ ಎಫ್ ಐ ಆರ್ ಆಗಿಲ್ಲ. ಹಲ್ಲೆ ನಡೆದಿರ್ತಕ್ಕಂಥ ದಿವಸ ಪೊಲೀಸರು ಮೂಕ ವಿಸ್ಮಿತರಾಗಿದ್ದರು. ಅದಕ್ಕೆ ನಾವು ಈ ಮಾಧ್ಯಮದ ಮೂಲಕ ಏನು ಕೊ ಕೇಳ್ತೇವೆ ಅಂದರೆ, ಮೂಕ ವಿಸ್ಮಿತರಾಗಿರ್ತಕ್ಕಂಥ ಪೊಲೀಸರನ್ನು ಸಸ್ಪೆಂಡ್ ಮಾಡಬೇಕು, ಹಲ್ಲೆ ಮತ್ತು ಷಡ್ಯಂತ್ರವನ್ನು ನಡೆಸಿರ್ತಕ್ಕಂಥವರನ್ನು ಅರೆಸ್ಟ್ ಮಾಡಬೇಕು, ಎಫ್ ಐ ಆರ್ ಆಗಿ ಅರೆಸ್ಟ್ ಮಾಡಬೇಕು. ಒಬ್ಬ ಮಠದ ಆಸ್ತಿಯನ್ನು ಕಬಳಿಸುವ ಏನು ಹುನ್ನಾರ ಇದೆಯೋ ಇದನ್ನು ವಿಫಲಗೊಳಿಸಬೇಕು. ಸ್ವಾಮೀಜಿಯವರು ನೆಮ್ಮದಿಯಿಂದ ಮಠದಲ್ಲಿದ್ದು ಅಧ್ಯಾತ್ಮ ಕಾರ್ಯ ಚಟುವಟಿಕೆಗಳನ್ನು ಮುನ್ನಡೆಸ್ಕೊಂಡು ಹೋಗಲಿಕ್ಕೆ ಅಗತ್ಯವಾಗಿರ್ತಕ್ಕಂಥ ಎಲ್ಲ ಭದ್ರತೆಗಳನ್ನು ಸರ್ಕಾರ ಒದಗಿಸಬೇಕು.
ಗುರುಗಳೇ, ಲಕ್ಷ್ಮೀನಾರಾಯಣ ವಿಶೇಷ ಪಾತ್ರ ಏನಿರಲಿ ಅವರು
ಅಲ್ಲ, ಅವ್ರಿಗೆ ಯಾವ ರೀತಿಯಲ್ಲಿ ಬೆನಿಫಿಟ್ ಆಗುತ್ತೆ ಅಂತ ಸರ್?
ಅದು ಅದು ನೋಡಿ, ಈಗ ಈ
ಲಕ್ಷ್ಮೀನಾರಾಯಣಗೂ ಇಲ್ಲ, ಪಾರ್ಥಸಾರಥಿ ಅವ್ರಿಗೂ ಯಾವ ರೀತಿಯಲ್ಲಿ ಅವ್ರಿಗೆ ಇದರಿಂದ ಬೆನಿಫಿಟ್ ಆಗ್ಬೋದು, ಲಾಭ ಆಗ್ಬೋದು ಸರ್?
ಮತ್ತು ಹೇಗೆ ಮಾಹಿತಿ ಬಂತು ಇವ್ರಿಗೆ ಈ ಥರ?
ಈ ಜಯಮ್ಮನವರು ಮತ್ತು ಈ ಮರಿಯಪ್ಪ ಸ್ವಾಮಿಗಳು ಮೊದಲು ಹುಳಿಮಾವಿನಲ್ಲಿದ್ದರು. ಅಲ್ಲಿ ಪಾರ್ಥಸಾರಥಿಯ ಸಂ ಮತ್ತು ಲಕ್ಷ್ಮೀನಾರಾಯಣವರ ಸಂಪರ್ಕ. ಜಯಮ್ಮನವರು ಇನ್ನೊಂದು ಪ್ರಾಪರ್ಟಿ ಹುಳಿಮಾವಿನಲ್ಲಿತ್ತು. ಆ ಪ್ರಾಪರ್ಟಿಯನ್ನು ಲಕ್ಷ್ಮೀನಾರಾಯಣವರು ತೊಗೊಂಡಿದ್ದಾರೆ. ಸರಿಸುಮಾರು ಹತ್ತು ಹದಿನೈದು ಕೋಟಿ ರೂಪಾಯಿ ಬೆಲೆ ಬಾಳತಕ್ಕಂಥ ಆಸ್ತಿ ಅದು. ಆದರೆ ಈ ಹಣ ಅಮ್ಮನವರಿಗೆ ಸಿಕ್ಕಿಲ್ಲ. ಈ ಪಾರ್ ಈ ಪಾರ್ಥಸಾರಥಿ ಮತ್ತು ಲಕ್ಷ್ಮೀನಾರಾಯಣ ಅವರು ಇವರಿಬ್ಬರು ಸೇರಿ ಹೆಣೆದಿರ್ತಕ್ಕಂಥ ಇದು ಷಡ್ಯಂತ್ರ ಇದು. ದೊಡ್ಡಬಳ್ಳಾಪುರದಲ್ಲಿ ಒಂದು ಅಕೌಂಟ್ ಓಪನ್ ಮಾಡಿಸಿದ್ದಾರೆ ಅಮ್ಮ ಮತ್ತು ಪಾರ್ಥಸಾರಥಿಯ ಜಾಯಿಂಟ್ ಹೆಸರಿನಲ್ಲಿ. ಸ್ವಾಮೀಜಿಯವರಿದ್ದಾರೆ, ಅವರು ಉತ್ತರಾಧಿಕಾರಿಗಳಿದ್ದಾರೆ, ಇವ್ರ ಗಮನಕ್ಕೆ ಯಾವುದೇ ವಿಚಾರವನ್ನು ತಂದಿಲ್ಲ. ಆಗ ಜಾಯಿಂಟ್ ಅಕೌಂಟ್ ಓಪನ್ ಮಾಡಿ ಅದರಲ್ಲಿ ಎಷ್ಟು ಹಣ ಇಟ್ಟಿದ್ದಾರೆ, ಈ ಅಕೌಂಟ್ ನಂಬರ್ ಏನು ಅನ್ನೋದು ಸ್ವಾಮೀಜಿಗೆ ಮಾಹಿತಿ ಇಲ್ಲ. ಇವ್ರನ್ನ ಕಗ್ಗತ್ತಲೆಯಲ್ಲಿ ಇಟ್ಬಿಟ್ಟು ಆ ಹಣವನ್ನು ತಲುಪಿಸಿಲ್ಲ. ಸ್ವಾಮೀಜಿಯವರು ಒಂದು ದಿವಸ ಪ್ರಸ್ತಾಪ ಮಾಡಿದ್ದಾರೆ ಹಣಕಾಸಿನ ವಿಷಯಕ್ಕೆ. ಇವರಿದ್ದರೆ ನಮ್ಮ ಹಣಕಾಸಿಗೆ ಮುಳುವಾಗ್ತದೆ, ಈಗಾಗಲೇ ಹಣ ನುಂಗಿದ್ದಾರೆ, ಇನ್ನಷ್ಟು ಹಣ ಚೆಲ್ಲಿ ಈ ರಕ್ತ ಸಂಬಂಧಿಕರನ್ನ ಎತ್ತಿ ಕಟ್ಟಿ ದಾಳಿ ಮಾಡಿ ಸ್ವಾಮೀಜಿಯವ್ರನ್ನ ದೂರಕ್ಕೆ ತಳ್ಳಿಬಿಟ್ರೆ ಆಸ್ತಿಯನ್ನು ಕಬಳಿಸ್ಬೋದು.
ಆ ಹುಳಿ ಮಾವಿನ ಆಸ್ತಿ ಮೇಲೆ ಏನಾದರೂ ಕೇಸು ಏನಾದರೂ ಹಾಕಿದ್ರ ಜಯಮ್ಮ ಅವರು?
ಇಲ್ಲ ಅನಿಸುತ್ತೆ, ಇಲ್ಲ ಕೇಸಿಲ್ಲ, ಇಲ್ಲ ಇಲ್ಲ.
ಇಲ್ಲ ಇಲ್ಲ, ಅದ್ರಲ್ಲಿ ಏನು ಕೇಸ್ ಹಾಕೋದಕ್ಕೆ ಅವ್ರಿಗೆ ಬಂದಿಲ್ಲ, ದುಡ್ಡಿಲ್ಲ, ಬಂದಿಲ್ಲ.
ಹಾಂ, ಪಾಪ ಅಮ್ಮ
ಅಥವಾ ದ್ವೇಷದ ಏನಾದ್ರು ದ್ವೇಷದಲ್ಲಿ ಏನಾದರೂ ಇದಕ್ಕೆ ಮಾಡಿರಬಹುದಾ ಲಕ್ಷ್ಮೀನಾರಾಯಣ ಅವರು ಅಂತ?
ಯಾರ ಮೇಲಿನ ದ್ವೇಷಕ್ಕೆ?
ಯಾಕಂದ್ರೆ ಅವ್ರು
ಅದೇನೇ ಈ ಸ್ವಾಮೀಜಿಗಳ ಹಣಕಾಸು ಕೇಳ್ತಾರೆ, ಹಣ ಕೊಡಬೇಕಾಗ್ತದೆ ಅನ್ನುವಂಥದ್ದು ದ್ವೇಷ, ಸ್ವಾಮಿಗಳ ವಿರುದ್ಧ ದ್ವೇಷ.
ಈ ಲಕ್ಷ್ಮೀನಾರಾಯಣ ಬಂದು ಹೋಗಿ ಮಾಡ್ತಾ ಇದ್ರು ಆಶ್ರಮಕ್ಕೆ, ಬಂದು ಬಂದು ಹೋಗಿ ಬರ್ತಾ ಇದ್ರು.
ಹಾಂ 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 ಬಂದು ಹೋಗಿ ಮಾಡ್ತಿದ್ರು. ಸ್ವಾಮೀಜಿಗಳ ಮೇಲೆ ನೇರವಾಗಿ ಅವಾಚ್ಯ ಶಬ್ದದಿಂದ ನಿಂದನೆ ಮಾಡಿ ಹೊಡಿಲಿಕ್ಕೆ ಹೋಗಿದ್ದಾರೆ ಲಕ್ಷ್ಮೀನಾರಾಯಣ ಅವರು. ನಾನು ಕೇಳಿದೆ, ಅವರೊಬ್ಬರು ರೌಡಿ ಶೀಟರ್ನಲ್ಲಿ ಇದ್ದಾರೆ ಅಂತ. ಇದೇ ನನಗೂ ಪಕ್ಕಾ ಮಾಹಿತಿ ಇಲ್ಲ, ಒಟ್ಟು ರೌಡಿ ಶೀಟರ್ನಲ್ಲಿ ಅವ್ರ ಹೆಸರಿದೆ ಅಂತ ಹೇಳ್ತಿದ್ದಾರೆ.
ಹೌದು, ಅವರು ಅಲ್ಲಿ ಕರೆಯೋದು ಗುಂಡಣ್ಣ ಅಂತಲೇ ಕರೀತಾರೆ ಅಲ್ಲಿ.
ಹಾಂ ಸರಿ ಸರಿ. ಒಟ್ಟಾರೆ ಆಸ್ತಿ ಕಬಳಿಸ್ತಕ್ಕಂಥ ಹುನ್ನಾರ ಇದು. ಅದಕ್ಕೋಸ್ಕರ ಸಾರ್ವಜನಿಕವಾಗಿ ತಪ್ಪು ಸುದ್ದಿಯನ್ನು ಹರಡಿಸಿದ್ದಾರೆ, ಆಸ್ತಿಯನ್ನು ಸ್ವಾಮೀಜಿಯವರು ತಮ್ಮ ವೈಯಕ್ತಿಕ ಹೆಸರಲ್ಲಿ ಮಾಡಿಕೊಂಡಿದ್ದಾರೆ ಅಂತ. ನಿಮ್ಮ ಹತ್ರ ಎಲ್ಲ ದಾಖಲೆಗಳಿವೆ, ದಾಖಲೆಯನ್ನು ಸ್ಪಷ್ಟವಾಗಿ ನೋಡಿ. ಆರ್ ಟಿ ಸಿಯಲ್ಲಿ ಮಠದ ಟ್ರಸ್ಟ್ ಅಧ್ಯಕ್ಷರ ಪರವಾಗಿ ಅಂತ ಹೇಳಿ ಸ್ವಾಮೀಜಿ ಹೆಸರಿನಲ್ಲಿದೆ ಹೊರತಾಗಿ ಬರೀ ಸ್ವಾಮೀಜಿಯವರ ಹೆಸರು ದಾಖಲಾಗಿಲ್ಲ. ತಪ್ಪು ಅಭಿಪ್ರಾಯ.
ಈಗ ಲಕ್ಷ್ಮೀನಾರಾಯಣ ಏನಾದರೂ ರಾಜಕೀಯದ್ದೇನಾದರೂ ಒಂದು ಉಪಯೋಗಿಸ್ಕೊತಾ ಇದ್ದಾರೆ ಇದನ್ನ ಹೇಳ್ತಾರೆ.
ಹೌದು, ರಾಜಕೀಯ ಹಣ ಇದೆಯಲ್ಲ, ಕೋಟಿಗಟ್ಟಲೆ ಹಣ ಇರುವಾಗ ಬಿಟ್ಟಿ ಹಣ, ಅದು ಕೊಡಬೇಕಾದ ಹಣ ತನ್ನ ಹತ್ರ ಇದೆ, ಅದು ಹಣ ಚೆಲ್ಲಿಬಿಟ್ಟು ಇದನ್ನೆಲ್ಲ ಮಾಡಿಸ್ತಾ ಇದ್ದಾರೆ. ಹಣ ಏನು ಬೇಕಾದರೂ ಮಾಡ್ತದಲ್ಲ ಈಗಿನ ಕಾಲದಲ್ಲಿ, ಹಣ ಅಧಿಕಾರ ಎರಡಿದ್ರೆ ಸಾಕು.